ಇವತ್ತಿನ ಯುವಕರಿಗೆ ತಮ್ಮ ಬದುಕಿನ ಬಗ್ಗೆ ಆಗಲಿ, ಶಿಕ್ಷಣದ ಬಗ್ಗೆ ಆಗಲಿ, ಉದ್ಯೋಗದ ಬಗ್ಗೆ ಆಗಲಿ, ತಮ್ಮ ಭವಿಷ್ಯದ ಬಗ್ಗೆ ಆಗಲಿ, ದೇಶದ ಭವಿಷ್ಯದ ಬಗ್ಗೆ ಆಗಲಿ, ಸಮಾಜದ ಸಮಸ್ಯೆಗಳ ಬಗ್ಗೆ ಆಗಲಿ ಒಂದಿಷ್ಟು ಕಾಳಜಿ ಇಲ್ಲದ ರೀತಿಯಲ್ಲಿ ಬೆಳೀತಾ ಇರೋದನ್ನು ನೋಡ್ಬೋದು. ಇದು ವ್ಯಕ್ತಿಗಳಿಗೂ ಅಪಾಯ, ಸಮಾಜಕ್ಕೂ ಅಪಾಯ ಮತ್ತು ದೇಶಕ್ಕೂ ಅಪಾಯ. ಸುಮಾರು ಹನ್ನೆರಡು ಲಕ್ಷ ಪೇಡ್ ಪಾರ್ಟ್ ಟೈಮರ್ಸ್ ಅನ್ನ ಬಿಜೆಪಿ ಉದ್ಯೋಗಕ್ಕಿಟ್ಕೊಂಡು ಆ ಹನ್ನೆರಡು ಲಕ್ಷ ಪಾರ್ಟ್ ಟೈಮ್ ಕೆಲಸಗಾರರ ಮುಖಾಂತರ Facebook ಮತ್ತು ವಾಟ್ಸಪ್ಗಳ ಮುಖಾಂತರ ನಮ್ಮ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ. ನಮೋ ಆ್ಯಪ್ ಅಂತಿದೆ. ಆ ನಮೋ ಆ್ಯಪ್ ಅದು ಉಚಿತವಾಗಿ ಡೌನ್ಲೋಡ್ ಮಾಡಿಕೊಂಡ್ರೆ ಆ ಆ್ಯಪ್ನ ಮುಖಾಂತರ ಬಿಜೆಪಿ ಮತ್ತು ಮೋದಿಯ ಪರವಾದಂಥ ಒಂದಿಷ್ಟು ಅಡ್ವರ್ಟೈಸ್ಮೆಂಟ್ಸ್, ಒಂದಿಷ್ಟು ಸುಳ್ಳು ಮಾಹಿತಿ ಜನರಿಗೆ ತಲುಪ್ತದೆ. ಒಂದೊಂದು ಬೂತಲ್ಲಿ ಕೇವಲ ಐದು ಜನರು ಮಾತ್ರ ಈ ನಮೋ ಆ್ಯಪ್ ಅನ್ನ ಅಳವಡಿಸಿದ್ದೆ ಆದರೆ ಇನ್ನು ಮೋದಿ ಇಪ್ಪತ್ತೈದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಯಾಗಿ ಉಳಿತಾರೆ, ಅದರಲ್ಲಿ ಸಂಶಯವೇ ಇಲ್ಲ ಅಂತ ಅನ್ನುವಂಥ ಸತ್ಯವನ್ನ ಅಮಿತ್ ಮಾಳವೀಯ ಬಿಚ್ಚಿಟ್ಟಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರಿರಾಮ್. ನನ್ನ ಭಾರತಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಭಾರತ ಪ್ರಬುದ್ಧ ಭಾರತ, ನನ್ನ ಭಾರತ ಬುದ್ಧಿವಂತರ ಭಾರತ, ನನ್ನ ಭಾರತ ವಿಚಾರವಂತ ಭಾರತ, ನನ್ನ ಭಾರತ ಹೆಮ್ಮೆಯ ಭಾರತ. ಇಂತಹ ಭಾರತದಲ್ಲಿ ಇವತ್ತು ನೂರು ಮೂವತ್ತು ಕೋಟಿ ಜನರ ಬ್ರೈನ್ ವಾಶ್ ಆಗ್ತಿದೆ ಅಂತ ಹೇಳಿದ್ರೆ ನೀವೆಲ್ಲರೂ ನಂಬ್ತೀರಾ? ಒಂದು ಕಾಲದಲ್ಲಿ ಮನುಷ್ಯನನ್ನ ವಶೀಕರಣ ಮಾಡ್ಕೊಳ್ಳೋದಿಕ್ಕೆ, ಅವನು ತಾನು ಹೇಳ್ದಂಗೆ ನಡ್ಕೊಳ್ಳೋದಿಕ್ಕೆ ಅವನ ಮೇಲೆ ಮಾಟ, ಮಂತ್ರ, ಹಿಪ್ನಾಟಿಸಮ್ ಅಂತಹ ತಂತ್ರಗಳನ್ನ ಬಳಸ್ತಿದ್ರು. ಆದರೆ ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಬ್ರೈನನ್ನು ವಾಶ್ ಮಾಡಲು, ನಮ್ಮನ್ನ ಅವರ ವಶಕ್ಕೆ ತೆಗೆದುಕೊಳ್ಳಲು ಏನೆಲ್ಲ ತಂತ್ರ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದೆಯಾ? ಈ ತಂತ್ರಗಳ ಬಗ್ಗೆ ಇವತ್ತು ನಾನು ನಿಮ್ಮ ಮುಂದೆ ಮಾತಾಡಲಿದ್ದೇನೆ. ನಮ್ಮನ್ನು ಬೆಚ್ಚಿ ಬೀಳಿಸ್ತಕ್ಕಂಥ ಭಯಾನಕವಾದಂಥ ಸಂಗತಿಯೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತಾ ಇದ್ದೀನಿ. ಸ್ನೇಹಿತರೆ, ಮಾಧ್ಯಮ ನಮ್ಮ ದೇಶದ ನಾಲ್ಕನೆಯ ಅತಿ ಮುಖ್ಯವಾದಂಥ ಒಂದು ಅಂಗ. ಇದನ್ನ the fourth pillar of democracy ಅಂತ ಕರಿತೀವಿ. ಮಾಧ್ಯಮ ಅಭಿಪ್ರಾಯಗಳನ್ನು ರೂಪಿಸಬೇಕು, ಮಾಧ್ಯಮ ಜನರಲ್ಲಿ ಅರಿವನ್ನು ಮೂಡಿಸಬೇಕು. ಆದರೆ ಇವತ್ತು ಇದೇ ಮಾಧ್ಯಮ ಏನ್ ಮಾಡ್ತಾ ಇದೆ ಗೊತ್ತಾ? ಇದೇ ಮಾಧ್ಯಮ ಇವತ್ತು ನಮ್ಮನ್ನ ಬ್ರೈನ್ ವಾಶ್ ಮಾಡ್ತಾ ಇದೆ. ಮಾಧ್ಯಮ ಎಷ್ಟು ಪ್ರಮಾಣದಲ್ಲಿ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿದ್ರೆ, ಒಂದು ಸರ್ವೆ ಹೇಳ್ತದೆ, ಎರಡು ಸಾವಿರದ ಹದಿನಾರರಲ್ಲಿ ಮಾಡಿದಂಥ ಒಂದು ಸರ್ವೆ ಹೇಳುತ್ತೆ, ಭಾರತ ದೇಶದಲ್ಲಿ ಹದಿನೈದರಿಂದ ಮೂವತ್ತು ನಾಲ್ಕು ವರ್ಷದ ಒಳಗಿರ್ತಕ್ಕಂಥ ವಯಸ್ಕರ ಪೈಕಿ ಐವತ್ತು ಏಳು ಪರ್ಸೆಂಟ್ ಜನ ಟಿವಿಯನ್ನು, ಅದರಲ್ಲೂ ಕೂಡ ಟಿವಿಯಲ್ಲಿ ಬರುವಂಥ ಸುದ್ದಿಗಳನ್ನು, ನ್ಯೂಸನ್ನ ನೋಡ್ತಾರೆ ಅನ್ನುವಂಥ ಒಂದು ಸತ್ಯವನ್ನ ಬಿಚ್ಚಿಡ್ತಾ ಇದೆ. ಅದರ ಜೊತೆಗೆ ಸುಮಾರು ಐವತ್ತು ಮೂರು ಪರ್ಸೆಂಟ್ ಜನ ನ್ಯೂಸ್ ಪೇಪರ್, ದಿನಪತ್ರಿಕೆಗಳ ಮುಖಾಂತರ ಸುದ್ದಿಗಳನ್ನು ನೋಡ್ತಾರೆ. ಇನ್ನು ಹದಿನೆಂಟು ಪರ್ಸೆಂಟ್ ಜನ ಇಂಟರ್ನೆಟ್ ನೋಡ್ತಾರೆ. ಮತ್ತು ಇವತ್ತಿನ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಇನ್ನೂರ ಮೂವತ್ತು ಮಿಲಿಯನ್, ಇಪ್ಪತ್ತು ಮೂರು ಕೋಟಿ ಜನ ವಾಟ್ಸಪ್ ಅನ್ನು ಬಳಸ್ತಾ ಇದ್ದಾರೆ. ಇನ್ನೂರ ಎಪ್ಪತ್ತು ಮಿಲಿಯನ್, ಇಪ್ಪತ್ತು ಏಳು ಕೋಟಿ ಜನ Facebook ಅನ್ನು ಬಳಸ್ತಾ ಇದ್ದಾರೆ. ಹಾಗೆ ಕೋಟ್ಯಾಂತರ ಜನ Twitter ಮತ್ತು ಇತರೆ ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ತಾ ಇದ್ದಾರೆ. ಆದರೆ ನಿಮಗೆ ಗೊತ್ತಿದೆಯಾ, ಈ ಎಲ್ಲ ಮಾಧ್ಯಮಗಳು, ಈ ಸೋಷಿಯಲ್ ಮೀಡಿಯಾಗಳು ಇವತ್ತು ನಮಗೆ ಜ್ಞಾನವನ್ನು ಕೊಡುವ ಬದಲು, ನಮಗೆ ಜಾಗೃತಿಯನ್ನು ಮೂಡಿಸುವ ಬದಲು ಇವತ್ತು ನಮ್ಮೆಲ್ಲರನ್ನೂ ಕೂಡ ಮೂರ್ಖರನ್ನಾಗಿ ಮಾಡಿಸ್ತಾ ಇದ್ದಾರೆ. ಒಂದಿಷ್ಟು ರಾಜಕೀಯ ಪಕ್ಷಗಳ ಗುಲಾಮರನ್ನಾಗಿ ಮಾಡ್ತಾ ಇದ್ದಾರೆ. ಒಂದಿಷ್ಟು ರಾಜಕೀಯ ನಾಯಕರುಗಳನ್ನ ಹೊಗಳುವಂತ ಹೊಗಳು ಭಟ್ಟರನ್ನಾಗಿ ತಯಾರು ಮಾಡ್ತಾ ಇದ್ದಾರೆ ಅನ್ನೋದ್ರೆ ನಿಮ್ಗೇನಾದ್ರೂ ಅರಿವಿದೆಯಾ? ನೋಡಿ ಸ್ನೇಹಿತರೆ, ಎರಡ್ ಸಾವಿರದ ಹತ್ತೊಂಬತ್ತರ Global Inventory of Organised Social Media Manipulation ಅನ್ನುವಂಥ ಒಂದು ಸಂಸ್ಥೆ ನಮ್ಮನ್ನ ಬೆಚ್ಚಿ ಬೀಳಿಸುವಂತ ವರದಿಯನ್ನು ಕೊಡ್ತದೆ. ಅದೇನಪ್ಪ ಅಂದ್ರೆ, ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ದೇಶದಲ್ಲಿ ನಡೆದುವಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ರಾಜಕೀಯ ಪ್ರಚಾರವನ್ನ ಕೊಡ್ಲಿಕ್ಕೆ, ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ಲಿಕ್ಕೆ ದುಡ್ಡನ್ನು ಖರ್ಚು ಮಾಡಿದ್ದಾರೆ. ಅದರಲ್ಲೂ ಬಿಜೆಪಿಯು ಸುಮಾರು ನೂರು ಮಿಲಿಯನ್ ಡಾಲರ್ಗಳು, ಅಂದ್ರೆ ಏಳು ಸುಮಾರು ಏಳ್ನೂರು ಕೋಟಿ ರೂಪಾಯಿಗಳಷ್ಟು ದುಡ್ಡನ್ನ ಮೋದಿಯ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾ ಮೇಲೆ ಬಳಸಿದ್ದಾರೆ. ಅದರಲ್ಲೂ ಕೂಡ ಈ ಪಕ್ಷದವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿರತಕ್ಕಂಥ ದೊಡ್ಡ ದೊಡ್ಡ ಜಾಹೀರಾತು ಕಂಪನಿಗಳಾಗಿರ್ತಕ್ಕಂಥ Madison World, McCann Group, Ogilvy and Mather ಅಂತಕ್ಕಂಥ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕಂಪನಿಗಳನ್ನ ಮತ್ತು ವ್ಯವಸ್ಥಿತವಾಗಿ ನಮ್ಮ ತಲೆಗಳನ್ನ ಬ್ರೈನ್ ವಾಶ್ ಮಾಡಲಿಕ್ಕೆ ಇವತ್ತು ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾವನ್ನ ಬಳಸ್ತಾ ಇರೋದನ್ನ ನಾವು ನೋಡ್ಬೋದು. ಅಮಿತ್ ಮಾಳ್ವಿಯ ಅಂತಕ್ಕಂಥ ಬಿಜೆಪಿಯ I T ಸೆಲ್ನ ಮುಖ್ಯಸ್ಥರು ಹೇಳ್ತಾರೆ, ರಾಷ್ಟ್ರ ಮಟ್ಟದಲ್ಲಿ ಸುಮಾರು ಮೂವತ್ತು ಜನ I T professionals ತಜ್ಞರು ಇಡೀ ವಾಟ್ಸಪ್ ಮತ್ತು Facebook ಮ್ಯಾನೇಜ್ ಮಾಡಲಿಕ್ಕಿದ್ದಾರೆ ಮತ್ತು ಅವರ ಮುಖಾಂತರ ಇಡೀ ದೇಶದ ಉದ್ದಗಲಕ್ಕೂ ಸುಮಾರು ಹನ್ನೆರಡು ಲಕ್ಷ ಪೇಡ್ ಪಾರ್ಟ್ ಟೈಮರ್ಸ್ ಅನ್ನ ಬಿಜೆಪಿ ಉದ್ಯೋಗಕ್ಕಿಟ್ಕೊಂಡು ಆ ಹನ್ನೆರಡು ಲಕ್ಷ ಪಾರ್ಟ್ ಟೈಮ್ ಕೆಲಸಗಾರರ ಮುಖಾಂತರ Facebook ಮತ್ತು ವಾಟ್ಸಪ್ಗಳ ಮುಖಾಂತರ ನಮ್ಮ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ. ನಮೋ ಆ್ಯಪ್ ಅಂತಿದೆ. ಆ ನಮೋ ಆ್ಯಪ್ ಅದು ಉಚಿತವಾಗಿ ಡೌನ್ಲೋಡ್ ಮಾಡಿಕೊಂಡ್ರೆ ಆ ಆ್ಯಪ್ನ ಮುಖಾಂತರ ಬಿಜೆಪಿ ಮತ್ತು ಮೋದಿಯ ಪರವಾದಂಥ ಒಂದಿಷ್ಟು ಅಡ್ವರ್ಟೈಸ್ಮೆಂಟ್ಸ್, ಒಂದಿಷ್ಟು ಸುಳ್ಳು ಮಾಹಿತಿ ಜನರಿಗೆ ತಲುಪ್ತದೆ. ನಮ್ಮ ದೇಶದಲ್ಲಿ ನೆನಪಿರಲಿ ನಿಮಗೆ, ಒಂಬೈ ಒಂಬೈನೂರು ಮಿಲಿಯನ್ ಅಂದ್ರೆ ತೊಂಬತ್ತು ಕೋಟಿ ಮತದಾರರಿದ್ದಾರೆ. ಅದರಲ್ಲಿ ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಬೂತ್ಗಳಿದಾವೆ. ಈ ಅಮಿತ್ ಹೇಳ್ತಾರೆ, ಒಂದೊಂದು ಬೂತಲ್ಲಿ ಕೇವಲ ಐದು ಜನರು ಮಾತ್ರ ಈ ನಮೋ ಆ್ಯಪ್ ಅನ್ನ ಅಳವಡಿಸಿದ್ದೆ ಆದರೆ ಇನ್ನು ಮೋದಿ ಇಪ್ಪತ್ತೈದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಯಾಗಿ ಉಳಿತಾರೆ, ಅದರಲ್ಲಿ ಸಂಶಯವೇ ಇಲ್ಲ ಅಂತ ಅನ್ನುವಂಥ ಸತ್ಯವನ್ನ ಅಮಿತ್ ಮಾಳ್ವಿಯಾ ಬಿಚ್ಚಿಟ್ಟಿದ್ದಾರೆ. ಪ್ರಿಂಟ್ ಮಾಧ್ಯಮ ಒಂದು ಭಯಾನಕ ಸತ್ಯವನ್ನ ಬಿಚ್ಚಿಟ್ಟಿದೆ. ಅದೇನಪ್ಪ ಅಂದ್ರೆ, ಸುಮಾರು ಲಕ್ಷಾಂತರ ಫೇಕ್ Twitter ಅಕೌಂಟ್ಗಳಿರೋದನ್ನ ಪತ್ತೆ ಹಚ್ಚಿದೆ. ಅದರಲ್ಲೂ ಒಂದು ಲಕ್ಷದ ಎಂಬತ್ತು ಸಾವಿರ ಫೇಕ್ Twitter ಅಕೌಂಟ್ಗಳು ಬಿಜೆಪಿ ಪಕ್ಷಕ್ಕೆ ಸೇರಿರ್ತಕ್ಕಂಥದ್ದು, ಮತ್ತೆ ಸುಮಾರು ನೂರ ನಲವತ್ತೇಳು ಕಾಂಗ್ರೆಸ್ಗೆ ಸೇರಿರ್ತಕ್ಕಂಥದ್ದು. Twitter ಪೇಜ್ ಏನಿದಾವೆ ಇದರಲ್ಲಿ ಲಕ್ಷಾಂತರ ಫೇಕ್ ಅಕೌಂಟ್ಗಳಿದಾವೆ ಅಂತ ಸತ್ಯವನ್ನು ಹೇಳ್ತದೆ. ಅದರ ಪೈಕಿ ಸುಮಾರು ಮೂರು ಲಕ್ಷ Twitter ಅಕೌಂಟ್ಗಳು ಮೋದಿಯ ಫೇಕ್ ಫಾಲೋವರ್ಸ್, ಫೇಕ್ ಅಕೌಂಟ್ಸ್. ಅದರಲ್ಲಿ ರಾಹುಲ್ ಗಾಂಧಿಗೆ ಸೇರಿರ್ತಕ್ಕಂಥದ್ದು, ರಾಹುಲ್ ಗಾಂಧಿಯನ್ನ ಫಾಲೋ ಮಾಡ್ತಕ್ಕಂಥದ್ದು ಸುಮಾರು ಹದಿನೇಳು ಸಾವಿರ ಫೇಕ್ ಅಕೌಂಟ್ಗಳಿದಾವೆ ಅಂತ ಹೇಳ್ತಿದ್ದಾರೆ. ನೋಡಿ, ಇದು ಇಷ್ಟು ಪ್ರಮಾಣದಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾ ನಮ್ಮನ್ನ ಬ್ರೈನ್ ವಾಶ್ ಮಾಡಲಿಕ್ಕೆ ಬಳಸ್ತಾ ಇದ್ದಾರೆ. ಹೇಗೆ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ನೋಡ್ಬೋದು, ಪ್ರತಿದಿನ ಒಂದು ಜಾತಿ ಒಂದು ಸಮುದಾಯದ ವಿರುದ್ಧವಾಗಿ ಬರೀತಕ್ಕಂಥದ್ದು, ಅವಹೇಳನಕಾರಿಯಾಗಿರ್ತಕ್ಕಂಥ ಪೋಸ್ಟ್ಗಳನ್ನು ಹಾಕ್ತಕ್ಕಂಥದ್ದು, ಸುದ್ದಿಗಳನ್ನು ಮಾಡ್ತಕ್ಕಂಥದ್ದು, ಸಮುದಾಯಗಳ ನಡುವೆ ದ್ವೇಷವನ್ನ ಬಿತ್ತುವಂಥ ಕೆಲಸ ಮಾಡ್ತಕ್ಕಂಥದ್ದು. ಮತ್ತೆ ಇವತ್ತು ವಿದ್ಯಾವಂತ ಯುವಕರಿದಾರಲ್ಲ, ಆ ವಿದ್ಯಾವಂತ ಯುವಕರ ತಲೆಯನ್ನ ಕೆಡಿಸ್ತಕ್ಕಂಥದ್ದು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಹತ್ತು ಹದಿನೈದು ವರ್ಷಗಳ ಹಿಂದೆ ನಾವು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತರಾಗಿರಲಿ, ನಾವು ರಾಜಕೀಯ ಪಕ್ಷದ ಕಾರ್ಯಕರ್ತರ ಆಗ್ತಿದ್ದುದು ಕೇವಲ ಚುನಾವಣೆ ಸಂದರ್ಭದಲ್ಲಿ. ಆದರೆ ಇವತ್ತು ಮುನ್ನೂರ ಅರವತ್ತೈದು ದಿನಗಳ ಕಾಲ ಪ್ರತಿಯೊಬ್ಬನು ಒಂದು ರಾಜಕೀಯ ಪಕ್ಷವನ್ನ ಆ ಪಕ್ಷದ ಪರವಾಗಿ ಇಲ್ಲ ಸಲ್ಲದ ಸುಳ್ಳುಗಳನ್ನು ಹರಡುವ ಮುಖಾಂತರ ಮತ್ತು ತಮ್ಮ ವಿರೋಧಿ ಪಕ್ಷಗಳು ಮತ್ತು ವಿರೋಧಿ ನಾಯಕರ ವಿರುದ್ಧವಾಗಿ ಇಲ್ಲ ಸಲ್ಲದ ಸುಳ್ಳುಗಳನ್ನ, ಆರೋಪಗಳನ್ನ ಹಂಚುವ ಮುಖಾಂತರ ಇವತ್ತು ಇಡೀ ದೇಶದಲ್ಲಿ ಒಂದು ದ್ವೇಷದ ಭಾವನೆಯನ್ನ ಸೃಷ್ಟಿ ಮಾಡಿರೋದನ್ನು ನೋಡ್ಬೋದು. ಇವರು ಯಾವ ರೀತಿ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರಿಗೆ ದೇಶ ಮುಖ್ಯ ಆಗಿಲ್ಲ, ಇವರಿಗೆ ಅಧಿಕಾರ ಮುಖ್ಯ ಆಗಿದೆ, ಇವರಿಗೆ ಪಕ್ಷ ಮುಖ್ಯ ಆಗಿದೆ. ತಮ್ಮ ಪಕ್ಷವನ್ನ ಜನರ ತಲೆಯಲ್ಲಿ ತಂದು ಇಡಲಿಕ್ಕೆ, ತಮ್ಮ ಪಕ್ಷದ ಬಗ್ ತಮ್ಮ ಪಕ್ಷದ ವಕ್ತಾರರನ್ನಾಗಿ ತಯಾರು ಮಾಡಲಿಕ್ಕೆ ಇವತ್ತು ರಾಜಕೀಯ ಪಕ್ಷಗಳು ಕೋಟ್ಯಾಂತರ ದುಡ್ಡನ್ನು ಸುರಿತಾ ಇದ್ದಾರೆ. ಯೋಚನೆ ಮಾಡಿ, ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಯಾಕೆ ಇವರು ಖರ್ಚು ಮಾಡ್ತಾ ಇದ್ದಾರೆ? ಇವರು ನಿಮ್ಮನ್ನ ಉಳಿಸ್ಲಿಕ್ಕ ಇಡೀ ರಾಜಕೀಯ ಪಕ್ಷಗಳು ನಮ್ಮನ್ನ ಮಾಧ್ಯಮದ ಗುಲಾಮರನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರನ್ನು ಯಾಕೆ ಮಾಧ್ಯಮದ ಗುಲಾಮರನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮತ್ತೆ ಈ ದೇಶವನ್ನ ಗುಲಾಮಗಿರಿಗೆ ತಳ್ಳಲಿಕ್ಕೆ. ನಾವು ಮಾಧ್ಯಮದ ಗುಲಾಮರಾಗೋ ಮುಖಾಂತರ ನಾವು ಮತ್ತೊಮ್ಮೆ ಈ ದೇಶವನ್ನ ಗುಲಾಮಗಿರಿಗೆ ತಳ್ತಾ ಇದ್ದೀವಿ. ಯೋಚನೆ ಮಾಡಿ ಸ್ನೇಹಿತರೆ, ಮಾಧ್ಯಮದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ಎಲ್ಲ ಸುದ್ದಿಗಳು ಸತ್ಯವಾದ ಸುದ್ದಿಗಳಲ್ಲ. ಅದರಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಫೇಕ್ ನ್ಯೂಸ್ ಇರ್ತದೆ. ಹಾಗಾಗಿ ದಯಮಾಡಿ ಯೋಚಿಸಿ, ನೀವೆಲ್ಲ ವಿದ್ಯಾವಂತರಿದ್ದೀರಿ, ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು ಯೋಚನೆ ಮಾಡಿ. ನಮಗೆ ದೇಶ ಮುಖ್ಯವೇ ಹೊರತು ಯಾವುದೇ ರಾಜಕೀಯ ಪಕ್ಷವಲ್ಲ, ಯಾವುದೇ ರಾಜಕೀಯ ನಾಯಕನಲ್ಲ. ಇವ್ರು ಮಾಡ್ತಾ ಇರ್ತಕ್ಕಂಥ ಬ್ರೈನ್ ವಾಶ್ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಆತಂಕವನ್ನು ಮೂಡಿಸಿದೆ ಅಂತ ಹೇಳಿದ್ರೆ, ಇವತ್ತಿನ ಯುವಕರಿಗೆ ತಮ್ಮ ಬದುಕಿನ ಬಗ್ಗೆ ಆಗಲಿ, ಶಿಕ್ಷಣದ ಬಗ್ಗೆ ಆಗಲಿ, ಉದ್ಯೋಗದ ಬಗ್ಗೆ ಆಗಲಿ, ತಮ್ಮ ಭವಿಷ್ಯದ ಬಗ್ಗೆ ಆಗಲಿ, ದೇಶದ ಭವಿಷ್ಯದ ಬಗ್ಗೆ ಆಗಲಿ, ಸಮಾಜದ ಸಮಸ್ಯೆಗಳ ಬಗ್ಗೆ ಆಗಲಿ ಒಂದಿಷ್ಟು ಕಾಳಜಿ ಇಲ್ಲದ ರೀತಿಯಲ್ಲಿ ಬೆಳೀತಾ ಇರೋದನ್ನು ನೋಡ್ಬೋದು. ಇದು ವ್ಯಕ್ತಿಗಳಿಗೂ ಅಪಾಯ, ಸಮಾಜಕ್ಕೂ ಅಪಾಯ ಮತ್ತು ದೇಶಕ್ಕೂ ಅಪಾಯ. ಈ ಮಾಧ್ಯಮಗಳು ಹರಡ್ತಾ ಇರ್ತಕ್ಕಂಥ ಅಶಾಂತಿ, ದ್ವೇಷ, ಇದರಿಂದ ದೂರ ಉಳಿಯೋಣ, ಈ ನಾಡನ್ನು ಉಳಿಸೋಣ. ಸ್ನೇಹಿತರೆ, ಇಷ್ಟೊತ್ತು ನನ್ನ ಮಾತನ್ನು ಕೇಳಿಸ್ಕೊಳ್ಳೋದಕ್ಕೆ ತಮ್ಮೆಲ್ರಿಗೂ ಧನ್ಯವಾದನ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇನೆ.